ಯಾಕಂತಂದ್ರೆ ತನ್ನ ಗರ್ಭದಲ್ಲಿ ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ಇಟ್ಟುಕೊಂಡಂತ ಕರ್ನಾಟಕ ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ನವರು ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ ಪಾದಯಾತ್ರೆಯನ್ನ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ನೈತಿಕತೆಯನ್ನ ಕಳ್ಕೊಂಡಿದ್ದಾರೆ. ಅವರ ಕಣ್ಣಿಗೆ ಬರೇ ಅಧಿಕಾರದ ದಾಹ, ಅಧಿಕಾರ ಬೇಕು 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 ಅನ್ನುವಂತ ಮಟ್ಟದಲ್ಲಿ ಈ ರೀತಿ ಏನೇನೋ ಪಿತೂರಿಗಳನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಮಹಾಜನತೆ ಈ ಬಿಜೆಪಿಯ ಭ್ರಷ್ಟಾಚಾರವನ್ನ ನೋಡಿದೆ. ಏನು ಕಳೆದ ಐದು ವರ್ಷದಲ್ಲಿ ಯಾವ ರೀತಿ ನಲವತ್ತು ಪರ್ಸೆಂಟ್ ಅನ್ನ ಸರ್ಕಾರ ಯಾವ ರೀತಿ ಜನರಿಗೆ ಮೋಸ ಮಾಡಿತ್ತು ಅನ್ನೋದನ್ನ ತಾವೆಲ್ಲ ನೋಡಿದೀರಾ. ಬಂಧುಗಳೇ, ಇದೇ ಕುಮಾರಣ್ಣ ಸಿಎಂ ಆಗಿದ್ದಾಗ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಪಿತೂರಿ ಮಾಡಿ ನಮ್ಮ ಶಾಸಕರನ್ನ, ಜೆಡಿಎಸ್ ಶಾಸಕರನ್ನ ಬಿಜೆಪಿಯವರು ತೆಗೆದುಕೊಂಡು ಕುಮಾರಣ್ಣನ ಸರ್ಕಾರವನ್ನ ಬೀಳಿಸಿದರು. ಅದನ್ನ ಮರೆತು ಇವತ್ತು ಕುಮಾರಣ್ಣ ಬಿಜೆಪಿಯವರ ಜೊತೆಯಲ್ಲೇನೆ ಇವತ್ತು ಅನ್ಯೋನ್ಯವಾಗಿ ತಮ್ಮ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ನೋಡಿ, ಅವರು ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಅವ್ರು ತಿಳ್ಕೊಳ್ಬೇಕು, ಇವತ್ತು ಈ ಭಾಗದ ಜನ, ಮಂಡ್ಯದ ಜನ ಯಾರು ಕೂಡ ಮೂರ್ಖರಲ್ಲ, ಯಾರು ಕೂಡ ಕಿವಿ ಮೇಲೆ ಹೂವನ್ನ ಇಟ್ಕೊಂಡಿಲ್ಲ. ಪ್ರತಿಯೊಬ್ಬರಿಗೂ ಇವತ್ತು ರಾಜಕಾರಣದ ಆಗು ಹೋಗುಗಳ ಬಗ್ಗೆ ಅರಿವಿದೆ. ಅಷ್ಟೊಂದು ಸುಶಿಕ್ಷಿತರು, ಅಷ್ಟೊಂದು ತಿಳಿದಂತವರು ಈ ಭಾಗದ ಜನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಬಿಜೆಪಿ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಾಡಿದಂತ ಅನ್ಯಾಯವನ್ನ ಒಂದೊಂದಾಗಿ ಹೇಳಲಿಕ್ಕೆ ಹೋದ್ರೆ ಅದು ಸಮಯ ಸಾಲೋದಿಲ್ಲ. ಕೇಂದ್ರದಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಆದ್ರೆ ಕರ್ನಾಟಕಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರದ ಕೊಡುಗೆ ಶೂನ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟೊಂದು ಎಂಪಿಗಳನ್ನ, ಬಿಜೆಪಿ ಪಕ್ಷವನ್ನ ಕರ್ನಾಟಕದ ಜನ ಆರಿಸಿ ಕಳಿಸಿದ್ರೆ ಮೊನ್ನೆ ನಡೆದಂತ ಈ ಒಂದು ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಝೀರೋ ಪರ್ಸೆಂಟ್ ಅನ್ನ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯಕ್ಕೆ ಪದೇ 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 ಅನ್ಯಾಯವನ್ನ ಮಾಡ್ತಾ ಇರುವಂತ ಈ ಬಿಜೆಪಿಗರು ಈ ಒಂದು ಮುಖವನ್ನ ಮುಚ್ಚಿಕೊಳ್ಳಲು ಇವತ್ತು ಸಿದ್ದರಾಮಯ್ಯನವರ ಮೇಲೆ ಅವರ ಒಂದು ಕ್ಲೀನ್ ಇಮೇಜ್ಗೆ ಕಳಂಕವನ್ನ ತಂದಬೇಕು, ಮೂಡ ಹಗರಣವನ್ನ ಅವರ ತಲೆಗೆ ಕಟ್ಟಬೇಕು ಅನ್ನುವಂತ ದುರುದ್ದೇಶದಿಂದ ಇವತ್ತು ಕೇಂದ್ರದ ವಿರುದ್ಧ ಅವರು ಮಾತನಾಡಬೇಕಾಗಿತ್ತು. ಕರ್ನಾಟಕ ರಾಜ್ಯದ ಮಹಾಜನತೆಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಬಿಜೆಪಿಗರು ಜೆಡಿಎಸ್ನವರು ಧ್ವನಿ ಎತ್ತರನ್ನ ಬಿಟ್ಟು ಸಿದ್ದರಾಮಯ್ಯನವರ ಮೇಲೆ ಅವರ ಮುಖಕ್ಕೆ ಮಸಿಯನ್ನ ಬಳಲಿಕ್ಕೆ ಇಂಥ ಒಂದು ಪಾದಯಾತ್ರೆಯ ಗಿಮಿಕ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕ ಆಗೋದಿಲ್ಲ. ಬಂಧುಗಳೇ, ಇದೇ ಬಿಜೆಪಿ ಸರ್ಕಾರ ಇದ್ದಾಗ ವಿಶ್ವವಿದ್ಯಾಲಯದಲ್ಲಿ ನಡೆದಂತ ಹಗರಣಗಳು, ಕೋವಿಡ್ ನಲ್ಲಿ ನಡೆದಂತ ಹಗರಣಗಳು, ಉಪನ್ಯಾಸಕರ ಒಂದು ಹಗರಣಗಳು, ಕಿರಿಯ ಇಂಜಿನಿಯರ್ಗಳನ್ನ ಸೇರಿಸಿಕೊಳ್ಳುವಂತ ಒಂದು ಹಗರಣ.